ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲಿಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ಫೋನ್ಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am ready to teach you English. ಸ್ನೇಹಿತರೆ, ಈ ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ, ಹಾಗೆ ಒಂದು ಲೈಕನ್ನು ಕೊಟ್ಬಿಡಿ ನಿಮಗೆ ಇಷ್ಟ ಆದರೆ. ಆ್ಯಂಡ್ ಈ ವಿಡಿಯೋವನ್ನು ಎಲ್ಲ ಕಡೆ ಶೇರ್ ಮಾಡಿ. ನಿಮಗೆ ಏನಾದರೂ ಸಂದೇಹವಿದ್ದರೆ, ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Okay, so without any further ado, let's dive into the video. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಇದೆ ಅಲ್ವಾ? ಹಾಗಾಗಿ ನಮಗೆ ಬೇಕಾಗಿರೋದು ಉಚ್ಚಾರಣೆ, ಪದಗಳ ಸರಿಯಾದ ಉಚ್ಚಾರಣೆ. ಓಕೆ, ಸೊ ಉಚ್ಚಾರಣೆ ಮೇಲೆ ನೀವು ಫೋಕಸ್ ಮಾಡಬೇಕೇ ಹೊರತು ಅಕ್ಷರದ ಹೆಸರಲ್ಲ. ಇನ್ಮೇಲೆ ನೀವು ಇದನ್ನು ಬಿಟ್ಟೇ ಬಿಡಬೇಕು. ಎಕ್ಸೆಪ್ಟ್ ಸ್ಪೆಲ್ಲಿಂಗ್ ಕೇಳಿದರೆ, ಸ್ಪೆಲ್ಲಿಂಗ್ ಯಾರು ಕೇಳ್ತಾರೆ? ಸ್ಪೆಲ್ಲಿಂಗ್ ಯಾರೂ ಕೇಳೋದಿಲ್ಲ ನಿಮ್ಮನ್ನು. ನಿಮಗೆ ಸ್ಪೆಲ್ಲಿಂಗು ಎಲ್ಲೂ ಅವಶ್ಯಕತೆ ಇಲ್ಲವೇ ಇಲ್ಲ. ನೀವು ಎಲ್ಲಾದರೂ ಒಂದು ಎಕ್ಸಾಮ್ಗೆ ಹೋಗಿ ಬರೀಬೇಕು ಅಂತ ಹೇಳಿದ್ರೆ ಅಲ್ಲಿ ಸ್ಪೆಲ್ಲಿಂಗ್ ಕೇಳ್ತಾರಾ? ಆ್ಯಪ್ ಆ್ಯಪಲ್ ಸ್ಪೆಲ್ಲಿಂಗ್ ಹೇಳಪ್ಪ ಅಂತ ಹೇಳ್ತಾರಾ? ಇಲ್ಲ. ಆ್ಯಪಲ್ ಸ್ಪೆಲ್ಲಿಂಗ್ ಹೇಳು, ಇದ್ರ ಸ್ಪೆಲ್ಲಿಂಗ್ ಹೇಳು ಅಂತ ಇಲ್ಲ. ಅದನ್ನು ನಿಮಗೆ ಬರೀಲಿಕ್ಕೆ ಗೊತ್ತಿರಬೇಕಷ್ಟೇ. ಬರೆಯೋದು ಹೇಗೆ? ಈ ಶಬ್ದಗಳ ಮೂಲಕ ಅದರ ಉಚ್ಚಾರಣೆಯನ್ನು ಸರಿಯಾಗಿ ನಾವು ಕಲ್ತ್ಕೊಂಡ್ರೆ ಈಸಿ ಆಗುತ್ತೆ. ಇಲ್ಲ ಅಂದರೆ it's is just a waste of time. Okay, so ಅರ್ಥ ಆಯ್ತಲ್ಲ? ಈಗ ನಾವು ಇನ್ಮೇಲೆ ನೀವು ಇನ್ಮೇಲೆ ಏನು ಮಾಡಬೇಕು, ಇದನ್ನು ಹೆಂಗೆ ಓದಬೇಕು ಅಂತ ಹೇಳಿದ್ರೆ, ಇಲ್ಲೇನಿದೆ ಇದೇ ನಮಗೆ ಬೇಕಾಗಿರೋದು. ಓಕೆ, ಹಾಗಾಗಿ ಇದನ್ನು ಬಿಟ್ಬಿಡೋಣ. ನೆಕ್ಸ್ಟ್ ನಾವು ಜಸ್ಟ್ ತೊಗೊಳ್ಳೋದು ಇದು ಮಾತ್ರ. ಓಕೆ, ಸೊ ಇದಕ್ಕೆ ನಾವೇನು ಹೇಳ್ತೀವಿ? ಇದಕ್ಕೆ ನಾವು ಫೋನಿಕ್ ಸೌಂಡ್ಸ್ ಅಂತ ಹೇಳ್ತೀವಿ. ಏನು? Phonic sounds. Phonic sounds ಅಂದರೆ ಆ್ಯಕ್ಚುಲಿ ಫೋನಿಕ್ ಅಂತ ಹೇಳಿದ್ರೆ ಫೋನೀಮ್ ಅಂತ ತಗೋಬೇಕು. ಫೋನೀಮ್ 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 ಅಂದರೆ the smallest sound, the smallest unit of the sound, ಶಬ್ದದ ಅತಿ ಸಣ್ಣ ಘಟಕ. ಅಂದರೆ ಸಣ್ಣ ಸಣ್ಣ ಶಬ್ದನೂ ನೀವು ಫೋಕಸ್ ಮಾಡಬೇಕು ಫೋನ್ ಫೋನಿಕ್ಸಲ್ಲಿ. ಈಗ ನಿಮಗೆ ಅನಿಸ್ಬೋದು, ರಾ ಅನ್ನೋ ಅಕ್ಷರದಲ್ಲಿ ಎಷ್ಟು ಶಬ್ದ ಇದೆ, ಎಷ್ಟು ರೀತಿಯ ಶಬ್ದ ಇದೆ.
ಯಾರಾದರೂ ಹೇಳ್ತೀರಾ ರಾ ಅನ್ನೋ ಅಕ್ಷರದಲ್ಲಿ? ಅಥವಾ ಅದು ಬೇಡ, ಇದು ನೋಡೋಣ. ರ, ಈ ಅಕ್ಷರದಲ್ಲಿ ಎಷ್ಟು ಶಬ್ದಗಳಿದೆ? ಓಕೆ, ಇದರಲ್ಲಿ ನಿಮಗೆ ಎರಡು ಶಬ್ದ ಸಿಗುತ್ತೆ, ರ್ ಪ್ಲಸ್ ಅ. ಓಕೆ, ರ್ ಪ್ಲಸ್ ಅ. ಇದಕ್ಕಿಂತ ಚಿಕ್ಕದು ಮಾಡೋಕ್ಕಾಗಲ್ಲ ನಿಮಗೆ, ಇದಕ್ಕಿಂತ ಇನ್ನೂ ಅದನ್ನು ಕಟ್ ಮಾಡೋಕ್ಕಾಗಲ್ಲ. ಸೊ ಇದೇ ಸಣ್ಣ ಘಟಕ, ಉಚ್ಚಾರಣೆಯ ಅತಿ ಸಣ್ಣ ಘಟಕ ಯಾವುದು ಇದರಲ್ಲಿ? ರ್ ಅ. ಓಕೆ, ಅದಕ್ಕೆ ನಾವು ಫೋನೀಮ್ ಅಂತ ಹೇಳ್ತೀವಿ. ಮ್ಯೂಟ್ ಮಾಡ್ಕೊಳ್ಳಿ, ನೀವು ಮೈಕ್ ಆನ್ ಮಾಡಿಕೊಂಡು ಮಾತಾಡಲಿಲ್ಲ ಅಂದರೆ ಮೈಕ್ ಏನಕ್ಕೆ ಆನ್ ಮಾಡ್ತೀರಾ, ಆಫ್ ಮಾಡಿ. ಓಕೆ, ಸೊ ಅದಕ್ಕೆ ನಾವು ಫೋನೀಮ್ ಅಂತ ಹೇಳ್ತೀವಿ. ಫೋನೀಮ್ ಅಂದರೆ ಏನು? ಒಂದು ಅಂದರೆ ಶಬ್ದದ ಅತಿ ಸಣ್ಣ ಘಟಕ ಅಥವಾ ಉಚ್ಚಾರಣೆಯ, ಉಚ್ಚಾರಣೆ ಅಂತ ತಗೊಳ್ಳಿ, ಉಚ್ಚಾರಣೆಯ ಉಚ್ಚಾರಣೆಯ ಅತಿ ಸಣ್ಣ ಘಟಕ. ಅದಕ್ಕೆ ನಾವು ಫೋನಿಕ್ಸ್ ಅಂತಲೇ ಹೇಳ್ತೀವಿ, ಫೋನಿಕ್ ಸೌಂಡ್ಸ್ ಅಂತ ಹೇಳ್ತೀವಿ. ಫೋನಿಕ್ ಸೌಂಡ್ಸ್ ಅಂತ ಹೇಳಿದ್ರೆ ನೀವು ವರ್ಡ್ಸನ್ನು ನಾವು ಅಕ್ಷರದ ರೂಪದಲ್ಲಿ ಹೇಳಿದಾಗ, ಬರೆದಾಗ ಅದು ಅಕ್ಷರ ಆಗುತ್ತೆ ಹೊರತು ಅದು ಶಬ್ದ ಆಗೋದಿಲ್ಲ. ಅದಕ್ಕೆ ನಾವು ಶಬ್ದ ಅಂತ ಕೊಟ್ಟಾಗ ಅದು ಫೋನಿಕ್ ಸೌಂಡ್ಸ್ ಅಂತ ಹೇಳ್ತೀವಿ. ಆ ಶಬ್ದಗಳು ಬರೋದು ಈ ಶಬ್ದಗಳೇ ಬರೋದೇ ಹೊರತು ನಿಮಗೆ ಬೇರೆ ಶಬ್ದಗಳು ಬರೋದಿಲ್ಲ ಇಂಗ್ಲೀಷಲ್ಲಿ. ಇದರಲ್ಲಿ ಏನು ಅಕ್ಷರಗಳಲ್ಲಿ ಏನು ಶಬ್ದ ಇರುತ್ತೆ ಅದೇ ಬರೋದು, ಬಟ್ ಚೇಂಜ್ ಆಗುತ್ತೆ ಸ್ವಲ್ಪ, ಬೇರೆ ಬೇರೆ ಸೌಂಡ್ಸ್ ಬರುತ್ತಿಲ್ಲ ಅಂತಿಲ್ಲ. ಓಕೆ, ಸೊ ಇದನ್ನು ಏನ ನಾವು ಏನಂತ ಹೇಳ್ತೀವಿ? Apple, ant, actor, ambulance. ಫಸ್ಟಿಗೆ ನಾವು ಹಿಂಗೆ ಕಲಿಯೋಣ. ಏನ ನಾವು ಎ ಅಂತಲೂ ಹೇಳ್ತೀವಿ, ಏನ ಎ ಅಂತಲೂ ಹೇಳ್ತೀವಿ, ಬಟ್ ಈಗ ಸದ್ಯಕ್ಕೆ ನಾವು ಹಿಂಗೆ ಕಲಿಬೇಕು. ಇದು ಏನದು? Apple, ant. Okay, so ಎಲ್ಲ ನಾವು ಆ ಆ ಆ ಅಂತ ಹೇಳ್ತೀವಿ. ಸೊ ಹಾಗಾಗಿ ನಾವು ಇದನ್ನು ಏನು ಹೇಳಬೇಕು? ಆ ಬ ಕ್. ಈಗ ಸಿಗೆ ಎರಡು ಸೌಂಡ್ ಇದೆ, ಒಂದು ಸ ಅಂತ ಸೌಂಡ್ ಇದೆ. ಫಸ್ಟ್ ನಾವು ಕ ಮಾತ್ರ ತಗೊಳ್ಳೋಣ. ಓಕೆ, ಸೊ ಈಗ ಹೆಂಗೆ ಹೇಳ್ಬೇಕು ನಾವು? ವರ್ಣಮಾಲೆನ ಫಸ್ಟಿಂದ ಕಲಿಬೇಕು, ಇಂಗ್ಲೀಷ್ ಎ ಬಿ ಸಿ ಡಿನ. ಆ ಬ ಕ್ ಡ ಎ ಫ ಗ ಜ. ಜಿಗೆ ಎರಡು ಸೌಂಡ್ ಇದೆ, ಜಿಗೆ ಎರಡು ಸೌಂಡ್ ಇರುತ್ತೆ, ಗ ಮತ್ತು ಜ ಇದೆ. ಓಕೆ, ಹ ಇ ಜ ಕ ಲ್ ಮ್ ನ್ ಆ. ಸಿ ಓ ಅಂತ ಇದೆಯಲ್ವಾ, ಓನ ನಾವು ಓ ಅಂತ ಹೇಳಬಾರ್ದು. ಈಗ ಸದ್ಯಕ್ಕೆ ಓ ಓ ಅಂತಲೂ ಬರುತ್ತೆ, ಬಟ್ ಸದ್ಯಕ್ಕೆ ನಾವು ಆ ಅಂತ ಹೇಳಬೇಕು. ಆ ಆ ಅನ್ನೋ ಅಕ್ಷರನ, ಶಬ್ದನ ನಾವು ಅಕ್ಷರದಲ್ಲಿ ಬರೀಲಿಕ್ಕಾಗೋದಿಲ್ಲ, ಆ ಅಂತ ಬರೀಲಿಕ್ಕಾಗೋದಿಲ್ಲ. ಹಾಗಾಗಿ ನಾವೇನು ಮಾಡ್ತೀವಿ, ಅದನ್ನು ನಾನು ಒಂದು ಲೈನ್ ಹಾಕಿದ್ದೀನಿ, ಆ ಅಂತ ಬರೆದ್ಬಿಟ್ಟು ಅದ್ರ ಮೇಲೆ ಒಂದು ಲೈನ್ ಹಾಕ್ತೀನಿ. ಓಕೆ, ಎಲ್ಲ ಕಡೆ ಅದೇ ನಾವು ಸ್ಟ್ಯಾಂಡರ್ಡಾಗಿ ತೊಗೊಳ್ಳೋಣ.
ಆಯ್ತಲ್ವಾ? ನೆಕ್ಸ್ಟ್ ಯಾವುದು? ಹಾಂ, ಅ ಪ ಕ್ವ. ಈ ಕ್ಯೂನ ನಾವು ವ ಅಂತ ಹಾಕಬೇಕು, ಕೆಳಗಡೆ ಒಂದು ವ ಹಾಕಬೇಕು. ಯಾಕೆಂದರೆ ಕ್ಯೂ ಯಾವಾಗಲೂ ಯು, ಕ್ಯೂ ಆದಮೇಲೆ ಕ್ಯೂ ಇಂದ ಯಾವ್ದಾದ್ರು ಪದ ಬಂತು ಅಂತ ಹೇಳಿದ್ರೆ ಅದ್ರ ಜೊತೆಗೆ ಯು ಇದ್ದೇ ಇರುತ್ತೆ, ಯು ಇದ್ದೇ ಇರುತ್ತೆ. ಮತ್ತು ಇವೆರಡು ಅಕ್ಷರಗಳ ಶಬ್ದ ಬಂದ್ಬಿಟ್ಟು ಕ್ವ, ಕ್ವ ಅಂತಲೇ ಶುರುವಾಗುತ್ತೆ. ಹಾಗಾಗಿ ಅದನ್ನು ನಾವು ಕ್ಯೂ ಅನ್ನೋ ಅಕ್ಷರನ ಕ್ವ ಅಂತಲೇ ತಗೋಬೇಕು. ಆರ್, ರ, ಎಸ್, ಸ್, ಟ, ಅ, ಯು ಅಂತ ಬಂದಿದ್ರೆ ಅ, ವ, ವ. ಸೊ ಇವೆರಡು ಒಂದೇನೆ ಶಬ್ದ. ಎಕ್ಸ್ ಅಂತ ಬಂದಾಗ ಕ್ಸ್, ಕ್ಸ್, ವೈ ಅಂತ ಬಂದಾಗ ಯ, ಝೆಡ್ ಅಂತ ಬಂದಾಗ ಝ್. ಓಕೆ, ಸೊ ಈಗ ನೀವು ಇಲ್ಲೇನು ಅಕ್ಷರ ಇದೆ ಈ ಅಕ್ಷರಗಳನ್ನು ತಗೊಂಡು ನಾನು ಫಸ್ಟಿಗೆ ನಿಮಗೆ ತೋರಿಸಿದ್ನಲ್ಲ, ಫಸ್ಟಿಗೆ ಏನು ನಾನು ನಿಮಗೆ ತೋರಿಸಿದೆ ಅದು ದೊಡ್ಡ ದೊಡ್ಡ ಪದಗಳಿದಾವಲ್ಲ, ಆ ಪದಗಳು ಅದನ್ನು ನಾವು ಬಿಡಿಸ್ಲಿಕ್ಕಾಗುತ್ತಾ ಅಂತ ನೋಡೋಣ. ಸುಮ್ಮನೆ ಜಸ್ಟ್ ಟ್ರೈ ಮಾಡೋಣ. ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಸಿಗದೇ ಇದ್ದರೂ ಅಟ್ಲೀಸ್ಟ್ ಒಂದು ಏಯ್ಟಿ ಟು ನೈಂಟಿ ಪರ್ಸೆಂಟ್ ಕೆಲವು ಕಡೆ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಸಿಗ್ಬೋದು. Okay, let's try. ಈಗ ನಾನು ಈಗ ನಾನು ಹಾ ಕೇಳಿರೋ ಸೌಂಡ್ಸು, ನಾನು ನಿಮಗೆ ಹೇಳ್ಕೊಟ್ಟಿರೋ ಸೌಂಡ್ಸು ಲೈಕ್ ಫೋನಿಕ್ ಸೌಂಡ್ಸ್ ಅಂತ ಹೇಳಿದ್ನಲ್ಲ, ಆ ಫೋನಿಕ್ ಸೌಂಡ್ಸನ್ನು ಹಾಕೋಣ. ಈಗ ಐ ಐಗೇನು ನೋಡಿ ಐಗೇನು ನೋಡಿದ್ವಿ ಅಲ್ಲಿ ನಾವು? ಐಗೇನು ನೋಡಿದ್ವಿ?
E.
E. ಎನ್ಗೇನು ನೋಡಿದ್ವಿ?
ನ.
ನ್. ಸಿಗೇನು ನೋಡಿದ್ವಿ?
ಖ.
ಕ. ಓಗೆ ಆ, ಆ. ಎಮ್ಗೆ ಮ.
ಮ.
ಪಿಗೆ
ಪ.
ಆರ್ಗೆ
ರ.
ಇಗೆ ಎ. ಈಗೆ ಎ ನೋಡಿದ್ವಿ. ಹೆಚ್ ಹೆಚ್ಚಿಗೆ ಹ, ಇಗೆ ಎ, ಎನ್ಗೆ ನ್, ಎಸ್ಗೆ ಸ, ಇಗೆ ಇ, ಬಿಗೆ ಬ, ಇ, ಲ್, ಇ,
ಎ. L.
ಟ, ಇ. ಓಕೆ, ಸೊ ಈ ಥರ ಇದೆ ಅಲ್ಲಿ ಅಲ್ವಾ? ಈಗ ಇದನ್ನು ಒಂದೊಂದಕ್ಕೆ ನಿಧಾನವಾಗಿ ಕೂಡಿಸ್ಕೊಂಬನ್ನಿ. ಇದೇನಾಗುತ್ತೆ? ಇನ್.
In.
ಇದು ಕ ಆ ಮ್, ಕಾಮ್, ರೈಟ್. ಪ ರ ಎ, ಪ್ರೆ, ಹ ಎ ನ್, ಹೆ ಹ ಮತ್ತು ಎ ಏನಾಗುತ್ತೆ? ಹೆನ್ ಅಲ್ವಾ?
ಹಾಂ.
ಹೆನ್. ಸ ಇ ಬ, ಬರೀ ಸ ಇ ತಗೊಳ್ಳೋಣ. ಸಿ ಬ ಇ ಬಿ, ಲ ಇ ಲಿ, ಟ ಇ
ಲ. ಟಿ.
ಟಿ. ಇಲ್ಲಿ ಇ ಸೈಲೆಂಟ್ ಆಗುತ್ತೆ.
ಸ.
ಇವಾಗ ಇದನ್ನು ಓದ್ರಿ, ಓದ್ರಿ, ಕನ್ನಡದಲ್ಲೇ ಇದೆ ತಾನೆ?
ಇನ್ಕಾಂಪ್ರೆ.
Incomprehensive.
ಕನ್ನಡದಲ್ಲೇ ಓದ್ಲಿಕ್ಕೆ ಆಗ್ತಾ ಇಲ್ವಾ ನಿಮಗೆ? ಕನ್ನಡದಲ್ಲಿ ಸಿಂಪಲ್ ಆಗಿ ಅಷ್ಟೊಂದು ನೀಟಾಗಿ ಬರ್ದೀನಿ. ಇನ್ಕಾಂಪ್ರೆಹೆನ್ಸಿಬಿಲಿಟಿ, ಇನ್ಕಾಂಪ್ರಿಹೆನ್ಸಿಬಿಲಿಟಿ.
Incompre
ಓಕೆ, ಇಷ್ಟು ದೊಡ್ಡ ಪದ ಸಿಂಪಲಾಗಿ ಬಿಡಿಸಿದ್ವಲ್ಲ, ಈಗ ಅಷ್ಟೇ ಇರೋದು ಇದರಲ್ಲಿ. ಓಕೆ, ಸೊ ಈಗ ಇಷ್ಟು ದೊಡ್ಡ ಪದ. ಓಕೆ, ನೆಕ್ಸ್ಟ್ ನೋಡೋಣ. ಈಗ ಈ ಪದನ ನೋಡೋಣ. Okay, same in
E N T T A A
inter A ರ್
T
R
D
D A
ಡ ಎ
A D
ಹ.
E A N D
N Inter
so E silent ಆಗುತ್ತೆ, ಕೊನೆಯಲ್ಲಿ ಇ ಸೈಲೆಂಟ್ ಆಗುತ್ತೆ. ಓಕೆ, ಸೊ ಈಗ ನೀವು ಇದನ್ನು
In
inter
inter
D pen
indefinite indefinite
interdependence interdependence mute ಮಾಡ್ಕೊಳ್ಳಿ, ತುಂಬ ನಾಯ್ಸ್ ಇದೆ, ಮ್ಯೂಟ್ ಮಾಡ್ಕೊಳ್ಳಿ. Okay, so interdependence, interdependence. ನೀವು ಅದನ್ನು ಸರಿಯಾಗಿ ಓದಿದ್ರೆ, ಕನ್ನಡದಲ್ಲಿ ಇರೋದನ್ನು ಕರೆಕ್ಟಾಗಿ ಸ್ಪಷ್ಟವಾಗಿ ಓದಕ್ಕೆ ಬರಬೇಕು ನಿಮಗೆ. ಓಕೆ, ಇದನ್ನು ಕರೆಕ್ಟಾಗಿ ಓದಿದ್ರೆ ನಿಮಗೆ ಕರೆಕ್ಟಾಗಿ ಬಂದ್ಬಿಡುತ್ತೆ ಅದು. ಓಕೆ, ಸೊ ಅದೇ ಥರ ಇದು ಸ ಇಂಟರ್, ಇಲ್ಲಿ ಇಂಟರ್ ನಿಮಗೆ ಆಲ್ರೆಡಿ ಗೊತ್ತಾಯ್ತಲ್ವ, ಇಲ್ಲಿ ಇಲ್ಲಿರೋದೇ ಇಂಟರ್. ಇಂಟರ್ ಸಿ ಕ ಆ ನ್ ಕಾನೆಕ್ ನೆಕ್ಟೆಡ್ ನೆಸ್, ಇಂಟರ್ ಕನೆಕ್ಟೆಡ್ನೆಸ್. ಅದೇ ಥರ ಡ ಇ ಸ್ ಡಿಸ್ ಪ ರ್ ಆ ಪ್ರಾ ಪ ಒ ಆರ್ ಪಾರ್ T I O N, T I O N ಬಂದಾಗ ನಾವು ಶನ್ ಅಂತ ಹೇಳಬೇಕು ಅದನ್ನು.
ಅದು ರೂಲ್ ಇದೆ. ಓಕೆ, ಸೊ ಸ್ಪೆಲ್ಲಿಂಗ್ ರೂಲ್ಸು ಅದು ಇದು ಸ್ವಲ್ಪ ರೂಲ್ಸ್ ಎಲ್ಲ ಇದಾವೆ, ಆ ರೂಲ್ಸನ್ನು ನಾವು ತಿಳ್ಕೊಂಡಾಗ ಗೊತ್ತಾಗುತ್ತೆ. ನೆಟ್ಲಿ, ನೆಟ್ಲಿ. ಓಕೆ, ಇವಾಗ ಇದೇನಾಗುತ್ತೆ? ಡಿಸ್ಪ್ರಪೋರ್ಷನೆಟ್ಲಿ, ಡಿಸ್ಪ್ರಪೋರ್ಷನೆಟ್ಲಿ. ಓಕೆ, ಸೊ ಇದು ಒಂದು ವಿಧಾನ. ಇದೇ ಥರ ನಮಗೆ ಈಸಿಯಾಗಿ ಓದೋಕ್ಕೆ ಇನ್ನಷ್ಟು ವಿಧಾನಗಳನ್ನು ಇದೆ, ಅದೆಲ್ಲವನ್ನೂ ಕಲಿಬೇಕು. ನಿಮಗೆ ಗೊತ್ತಾಯ್ತಲ್ಲ ಎಷ್ಟು ಈಸಿಯಾಗಿದೆ ಮೆಥಡ್ ಅಂತ ನೋಡಿ. ಇಷ್ಟು ದೊಡ್ಡ ಪದನ ನಿಮಗೆ ಸ್ಟಾರ್ಟಿಂಗಲ್ಲಿ ಹೇಳಕ್ಕೆ ಬರ್ತಿರ್ಲಿಲ್ಲ ಅಲ್ವಾ? ಬಟ್ ಈಗ ಅದನ್ನು ಈಸಿಯಾಗಿ ಹೇಳಿದ್ರಲ್ವಾ? ಹೇಗೆ ಹೇಳಿದ್ರಿ? It's very simple. ಇದರ ರಹಸ್ಯ ನಮಗೆ ಗೊತ್ತಿರಬೇಕಷ್ಟೇ. ನೀವು ಆ್ಯಪಲ್ ಅಂತ ನಾನು ಈಗ ಎ ಪಿ ಪಿಯಲ್ಲಿ ಆ್ಯಪಲ್, ಈಗ ಇಂಗ್ಲೀಷನ್ನು ಯಾರು ನಮಗೆ ಕಲಿಸಿರೋದು? ಫಾರಿನರ್ಸ್ ತಾನೇ, ಬ್ರಿಟಿಷರು ನಮಗೆ ಇಂಗ್ಲೀಷ್ ಕಲಿಸಿರೋದು. ಅವ್ರು ಬಂದ್ಬಿಟ್ಟು ಫಸ್ಟ್ ನಮಗೆ apple, A P P L E apple ಅಂತ ಹೇಳ್ತಾರೆ. But A P P L E apple ಹೆಂಗಾಯಿತು ಅಂತ ಹೇಳಿದ್ರ? ಆ್ಯಪಲ್ ಹೆಂಗಾಯಿತು ಅಂತ ಯಾರೂ ಹೇಳಲಿಲ್ಲ ನಿಮಗೆ. ಎ ಪಿ ಪಿ ಎಲ್ಲಿಗೆ ಸೇಬು ಅನ್ನೋ ವಸ್ತುವಿಗೆ, ಸೇಬು ಅನ್ನೋ ಹಣ್ಣಿಗೆ ಆ್ಯಪಲ್ ಅನ್ನೋ ಪದ ಇದೆ ಇಂಗ್ಲೀಷಲ್ಲಿ. ಸೊ ಆ್ಯಪಲ್ ಅಂತ ನಾವು ಬರಿಬೇಕಾದ್ರೆ ಅದಕ್ಕೆ ಆ್ಯಪಲ್ ಅಂತ ಬರಿಬೇಕಂತಲೇ ಹೇಳ್ಕೊಟ್ಟಿಲ್ಲ. ಈಗ ಕನ್ನಡದಲ್ಲಿ ಆ್ಯಪಲ್ ಬರಿಬೇಕಾದ್ರೆ ಹೆಂಗೆ ಬರಿತೀರಾ? ಕನ್ನಡದಲ್ಲಿ ಆ್ಯಪಲ್ ಅಂತ ಬರಿಬೇಕಾದ್ರೆ ಹೆಂಗೆ ಬರಿತೀರಾ? ಹೆಂಗೆ ಬರಿತೀರಾ? ಏನು ಹೇಳ್ಬೇಕು ನಾವು? ಆ ಪ ಲ್. ನಾವು ಬರಿಬೇಕಾದ್ರೆ ಏನು ಹೇಳ್ಕೊಂಡು ಬರೆದ್ವಿ? ಆ ಪ ಲ್. ಅಂದರೆ ಆ ಪದದ ಉಚ್ಚಾರಣೆ ಏನು, ಅದರಲ್ಲಿ ಬರೋ ಅಕ್ಷರಗಳೇನು, ಅಕ್ಷರ ಅಲ್ಲ, ಅದರಲ್ಲಿ ಬರೋ ಶಬ್ದ ಏನು, ಅದನ್ನಿಟ್ಕೊಂಡು ನಾವು ನಮಗೆ ಗೊತ್ತಿರೋ ಶಬ್ದದಲ್ಲಿ ಕನ್ನಡದಲ್ಲಿ ಬರೆದ್ವಿ, ಅದು ಗೊತ್ತಿರೋ ಅಕ್ಷರದಲ್ಲಿ ಕನ್ನಡದಲ್ಲಿ ಬರೆದ್ವಿ. ಇಂಗ್ಲೀಷಲ್ಲಿ ಇದನ್ನೇ ನಾವು ಬರಿಬೇಕು ಅಂತ ಹೇಳಿದರೆ A P P L E. ಯಾಕೆ ಇಲ್ಲಿ ಬರಿಬೇಕಾದ್ರೆ ಆ್ಯಪಲ್, ಇಲ್ಲಿ ಬರಿಬೇಕಾದ್ರೆ ಎ ಪಿ, ಅದ್ಯಾಕದು? ಸೊ ಇಲ್ಲಿ ಬರಿಬೇಕಾದ್ರೂ ನಾವು ಆ್ಯಪಲ್ ಅಂತ ತಾನೇ ಹೇಳ್ಕೊಂಡು ಬರಿಬೇಕು. ಸೊ ಹಾಗಾಗಿ ಆ ಪ ಲ್. ಇವಾಗ ಅರ್ಥ ಆಯ್ತಾ ನಿಮಗೆ ರಹಸ್ಯ? ಆ ನಾನು ಹೇಳ್ಕೊಟ್ಟಿರೋದು ಆ ಆ ಪ ಪ ಲ್. ಸೊ ಇ ಸೈಲೆಂಟ್ ಅಂತ ಹೇಳಿದ್ದೀನಿ. ಇಂಗ್ಲೀಷಲ್ಲಿ ಇ ಬಂದರೆ ಇ ಸೈಲೆಂಟ್ ಆಗುತ್ತೆ. ಸೊ ಇಲ್ಲಿ ಕನ್ನಡದಲ್ಲಿ ನಾವು ಬರಿಬೇಕಾದ್ರೆ ಹೆಂಗೆ ಬರೆದ್ವಿ? ಆ ಪ ಲ್. ಇಂಗ್ಲೀಷಲ್ಲಿ ಬರಿಬೇಕಾದ್ರೂ ಹಾಗೆ ನಾವು ಹೇಳೋದನ್ನು ಹಾಗೆ ಇರ್ಬೇಕು, ಆ ಪ ಲ್. ಹಾಗಾದರೆ ಈ ಅಕ್ಷರನ ನಾವು ಏನಂತ ಓದಬೇಕು? ಆ ಅಂತಲೇ ತಾನೇ ಓದಬೇಕು, ಎ ಅಂತ ಯಾಕೆ ಓದಬೇಕು? ಇದನ್ನು ನಾವು ಹೆಂಗೆ ಓದಬೇಕು? ಪ ಪ ಅಂತ ತಾನೇ ಓದಬೇಕು, ಪಿ ಅಂತ ಯಾಕೆ ಓದಬೇಕು? ಇಲ್ಲಿ ನಾವು ಪಿ ಅಂತ ಹೇಳ್ತೀವ, A P P L E A play ಆಗುತ್ತೆ ಅದು.
ಓಕೆ, ಇದು ಬೇಸಿಕ್ಕಾಗಿ ನಾವು ತಿಳ್ಕೊಬೇಕಾಗಿರುವಂಥದ್ದು. ಫಸ್ಟಿಗೆ ನಮಗೆ ಹಾಂ ಇದು ಹಿಂಗಿದೆ, ಈ ವ್ಯತ್ಯಾಸ ಇದೆ, ಇದರಿಂದನೇ ನಮಗೆ ಎಷ್ಟೋ ವಿಷಯ ಓದಲಿಕ್ಕಾಗಿಲ್ಲ. ಹಾಗಾದರೆ ಇದೊಂದು ತಿಳ್ಕೊಬಿಟ್ರೆ ಆಗ್ಬಿಡುತ್ತಾ ನಿಮಗೆ? ಇಲ್ಲ. ಇದೇ ಥರ ಇನ್ನಷ್ಟು ಕೆಲವು ವಿಷಯಗಳಿದೆ. ಇದನ್ನು ತಿಳ್ಕೊಂಡ್ರೆ ನೀವು ಸಿಕ್ಸ್ಟಿ ಪರ್ಸೆಂಟ್ ನಿಮಗೆ ಕರೆಕ್ಟಾಗಿ ಓದ್ಬೋದು. ಮತ್ತು ಮುಂದೆ ಹೋಗ್ತಾ ಹೋಗ್ತಾ ಇನ್ನೂ ಕೆಲವು ವಿಷಯಗಳಿದ್ದಾವೆ. ರೂಲ್ಸ್ ಇದೆ, ಸ್ಪೆಲ್ಲಿಂಗ್ ರೂಲ್ಸ್ ಇದೆ, ಸಾ ಸೈಲೆಂಟ್ ವರ್ಡ್ಸ್ ಇದ್ದಾವೆ, ಆಮೇಲೆ ಫೋನೋಗ್ರಾಮ್ಸ್ ಇದೆ. ಅದೆಲ್ಲದನ್ನು ಕಲಿತಾಗ ಮಾತ್ರ ಅಂದರೂ ನಿಮಗೆ ನೈಂಟಿ ಪರ್ಸೆಂಟ್ ಮಾತ್ರ ಆಗೋದು. ಮತ್ತೆ ನಾನು ಹೇಳಿದ್ನಲ್ಲ, ಒಂದು ಹೆಜ್ಜೆ ಮುಂದಿಟ್ಟರೆ ಮಾತ್ರ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ. ಓಕೆ, ಈಸಿನೇ, ಆದರೆ ತುಂಬ ಈಸಿ ಅಲ್ಲ, ಕಷ್ಟನೇ, ಆದರೆ ಅಷ್ಟೊಂದು ಕಷ್ಟ ಏನಲ್ಲ. ನೀವು ಅಂದ್ಕೊಂಡಿರೋಷ್ಟೇನು ಕಷ್ಟ ಅಲ್ಲ, ಹಾಗೆ ನೀವು ಈ ಅಂದ್ಕೊಂಡಿರೋಷ್ಟು ಸುಲಭನೂ ಅಲ್ಲ. ನಾವು ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕು. ಅದಕ್ಕೆ ಯಾರು
Link Parimala.
ಹ್ಞೂ ನಾವು ಸ್ವಲ್ಪ ಪ್ರಾಕ್ಟೀಸ್ ಮಾಡಬೇಕು. ಹಾಗೆ ಸ್ವಲ್ಪ ಗಮನ, ಟೈಮ್ ಟೈಮ್ ಕೊಡಬೇಕು, ಪ್ರಾಕ್ಟೀಸ್ ಅದೇ ಥರ ಮಾಡಬೇಕು. ಆಮೇಲೆ ಇವೆಲ್ಲಕ್ಕಿಂತ ಮುಖ್ಯವಾಗಿ ಶ್ರದ್ಧೆ, ಆಸಕ್ತಿ, ಇವೆರಡೂ ಇರಬೇಕು. ಆಸಕ್ತಿ ಒಂದಿದ್ರೂ ಸಾಲದು, ಶ್ರದ್ಧೆ ಇರಬೇಕು, ಮಾಡಬೇಕು ಅನ್ನೋ ಛಲನೂ ಇರಬೇಕು ಜೊತೆಗೆ. ಓಕೆ, ಸಿಂಪಲ್ಲಾಗೇ ಇರುತ್ತೆ. ಹೋಗ್ತಾ ಹೋಗ್ತಾ ನೀವೇ ಅದನ್ನು ತುಂಬ ಕಷ್ಟ ಅಂತ ಅಂದ್ಕೊಂಡ್ರೆ ನಿಮಗೆ ಕಷ್ಟ ಆಗ್ತಾ ಹೋಗುತ್ತೆ. ಸಿಂಪಲ್ಲಾಗಿ, ಕಾಮಾಗಿ, ಕೂಲಾಗಿ ಕೂತ್ಕೊಂಡು ಯೋಚನೆ ಮಾಡಬೇಕು ಎಲ್ಲದನ್ನು. ಓಕೆನಾ? ಹಾಂ, ಈಗ ಯಾರಿಗಾದ್ರೂ ಏನಾದ್ರು ಡೌಟ್ ಇದೆಯಾ ಅಂತ ನಾನು ಕೇಳಲ್ಲ, ಯಾಕೆಂದರೆ ಫಸ್ಟ್ ಪಾಠ ಇದು, ಹಾಗಾಗಿ ನಿಮಗೆ ಅಷ್ಟೊಂದು ಡೌಟ್ ಇರಲಿಕ್ಕಿಲ್ಲ. ಓಕೆ, ಸೊ ಈಗ ಏನೇ ಡೌಟ್ ಬಂದರೂ ಅದಕ್ಕೆ ಮುಂದೆ ನಿಮಗೆ ಅದು ಕ್ಲಾರಿಟಿ ಸಿಗುತ್ತೆ, don't worry. ಓಕೆನಾ? ರೈಟ್. ಸೊ ಈಗ ನಾನು ವಿ ನಿಮಗೆ ಒಂದು ಟೆಲಿಗ್ರಾಮ್ ಲಿಂಕ್ ಕಳಿಸ್ತೀನಿ, ವಾಟ್ಸಪ್ಪಲ್ಲಿ ಟೆಲಿಗ್ರಾಮ್ ಲಿಂಕನ್ನು ಕಳಿಸ್ತೀನಿ. ಎಲ್ಲರೂ ಫಸ್ಟು ಟೆಲಿಗ್ರಾಮ್, ಯಾರ ಹತ್ರ ಟೆಲಿಗ್ರಾಮ್ ಇಲ್ಲ ಅವ್ರು ಟೆಲಿಗ್ರಾಮ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಗೂಗಲ್ ಮೇ ಗೂಗಲ್ ಪ್ಲೇಸ್ಟೋರಿಂದ ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡ್ಕೊಳ್ಳಿ. ಆಮೇಲೆ ನೀವು ಟೆಲಿಗ್ರಾಮ್ ಲಿಂಕನ್ನು ಕ್ಲಿಕ್ ಮಾಡಬೇಕು. ಆವಾಗ ನೀವು ಟೆಲಿಗ್ರಾಮ್ ಗ್ರೂಪಿಗೆ ಆಟೋಮೆಟಿಕ್ಕಾಗಿ ಜಾಯ್ನ್ ಆಗ್ತೀರಿ. ಇಲ್ಲಾಂದರೆ ಯಾರು ಜಾಯ್ನ್ ಆಗಲಿಕ್ಕಾಗಲ್ಲ, ನಾನೇ ಜಾಯ್ನ್ ಮಾಡ್ತೀನಿ. ಈ ವಿಡಿಯೋ ನಾನೇನು ಪಾಠ ಮಾಡಿದ್ದೀನಿ, ಈ ವಿಡಿಯೋ ನಿಮಗೆ ನಾಳೆ ಬೆಳಗ್ಗೆ ಹತ್ತು ಗಂಟೆ ಅಷ್ಟರೊಳಗೆ ಅಪ್ಲೋಡ್ ಆಗುತ್ತೆ. ನೀವು ಇದನ್ನು ಮತ್ತೊಂದು ಸಲ ಫ್ರೀಯಾಗಿದ್ದಾಗ ಕೂತ್ಕೊಂಡು ನೋಡ್ಬೋದು. ಏನೊಂದು two hundred two fifty M B data, one hour video ಬೇಕು ಅಂತ ಹೇಳಿದ್ರೆ ನಿಮಗೆ two fifty M B data ಅದರಲ್ಲಿ ಇರಬೇಕು. ಓಕೆ, ಸರಿನಾ? ಹಾಂ, ಏನಾದ್ರು ಡೌಟ್ ಇದ್ದರೆ ನೀವು ನನಗೆ ವಾಟ್ಸಪ್ಪಲ್ಲಿ ಹಾಕಿ, ಇಲ್ಲಾಂದರೆ ನೆಕ್ಸ್ಟ್ ಕ್ಲಾಸಲ್ಲಿ ಕೇಳಿರಿ, ಯಾಕೆಂದರೆ ನನಗೆ ಈಗ ಒಂದು ಕ್ಲಾಸ್ ಇದೆ. See you in the next class. Good night.